ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ತನ್ನನ್ನು ದೊಡ್ಡ ರಾಷ್ಟ್ರ, ನಾವೇ ಶ್ರೇಷ್ಠ ಅಂತ ಬುರುಡೆ ಬಿಡುವ ಶತ್ರು ರಾಷ್ಟ್ರ ಪಾಕಿಸ್ತಾನ ಇಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಕುಸಿದಿದೆ. ಅಣ್ವಸ್ತ್ರಗಳಿವೆ, ಸೇನೆ ಇದೆ, ಶತ್ರುತ್ವದ ಭಾಷಣ ಕೂಡ ಇದೆ. ಆದ್ರೆ ಒಂದೇ ಪ್ರಶ್ನೆ, ತನ್ನದೇ ಭವಿಷ್ಯವನ್ನ ಹಿಡಿದುಕೊಳ್ಳಲು ಆಗದಂತ ದೇಶ ಉಳಿಯಬಹುದೇ? ಇಂದು ಪಾಕಿಸ್ತಾನದಲ್ಲಿ ನಡೆಯುತ್ತಿರುವುದು ಕೇವಲ ಆರ್ಥಿಕ ಕುಸಿತವಲ್ಲ, ಇದು ಒಂದು ದೇಶ ತನ್ನ ಮೆದುಳನ್ನು, ತನ್ನ ಶಕ್ತಿಯನ್ನು, ತನ್ನ ಮುಂದಿನ ಪೀಳಿಗೆಯನ್ನ ಕಳೆದುಕೊಳ್ಳುತ್ತಿರುವ ಕಥೆಯಾಗಿದೆ. ಸಾವಿರಾರು ವೈದ್ಯರು, ಇಂಜಿನಿಯರ್ಗಳು, ಟೆಕ್ ತಜ್ಞರು ಸಾಲು ಸಾಲಾಗಿ ದೇಶವನ್ನ ಬಿಟ್ಟು ಹೋಗ್ತಿದ್ದಾರೆ. ಸರ್ಕಾರ ಇದನ್ನು ಬ್ರೈನ್ ಗೇನ್ ಎಂದು ಕರೆಯುತ್ತದೆ. ಆದ್ರೆ ನಿಜವಾದ ವಾಸ್ತವ ಏನು? ಈ ಕಥೆಯಲ್ಲಿ ಅಂಕಿ ಅಂಶಗಳಿವೆ, ಆಕ್ರೋಶ ಇದೆ, ವಿಫಲ ಆಡಳಿತದ ಮುಖವಾಡವಿದೆ ಮತ್ತು ಪಾಕಿಸ್ತಾನದ ಭವಿಷ್ಯವನ್ನ ನಡುಗಿಸುವ ಸತ್ಯ ಕೂಡ ಇದೆ. ಮುಂದೆ ನೀವೇ ನೋಡ್ತಾ ಹೋಗ್ತೀರಿ. ಇನ್ನು ಒಳಗಿನಿಂದಲೇ ಕುಸಿಯುತ್ತಿರುವ ಪಾಕಿಸ್ತಾನದ ಸಂಪೂರ್ಣ ಕತೆ ಹೇಳ್ತಾ ಹೋಗ್ತೀವಿ, ನೋಡ್ಕೊಂಡ್ ಬನ್ನಿ.
ಒಮ್ಮೆ ದಕ್ಷಿಣ ಏಷ್ಯಾದಲ್ಲಿ ಸೇನಾ ಶಕ್ತಿ, ಅಣ್ವಸ್ತ್ರಗಳು ಮತ್ತು ಶತ್ರುತ್ವದ ಭಾಷಣಗಳ ಮೂಲಕ ತನ್ನನ್ನು ದೊಡ್ಡ ರಾಷ್ಟ್ರವೆಂದು ಬಿಂಬಿಸಿಕೊಂಡ ಪಾಕಿಸ್ತಾನ ಇಂದು ಒಳಗಿನಿಂದಲೇ ಕುಸಿದು ಬೀಳ್ತಿರುವ ರಾಷ್ಟ್ರವಾಗಿದೆ. ಗಡಿ ದಾಟಿ ಭೀತಿಯ ರಾಜಕಾರಣ ನಡೆಸುತ್ತಿದ್ದ ದೇಶ ಈಗ ತನ್ನದೇ ನಾಗರಿಕರನ್ನ ಹಿಡಿದುಕೊಳ್ಳಲು ಆಗದೆ ಪರದಾಡ್ತಿದೆ. ದೇಶದ ಆರ್ಥಿಕತೆ ನೆಲಕಚ್ಚಿದೆ, ಆಡಳಿತ ನಿಶ್ಚಲವಾಗಿದೆ, ಜನಜೀವನ ನಲುಗಿದೆ. ಮತ್ತು ಈ ಎಲ್ಲದಕ್ಕಿಂತ ಅಪಾಯಕಾರಿ ಸಂಗತಿ ಅಂದ್ರೆ ಪಾಕಿಸ್ತಾನ ತನ್ನ ಅತ್ಯಂತ ಅಮೂಲ್ಯ ಸಂಪತ್ತಾದ ಪ್ರತಿಭೆಯನ್ನ ಕಳೆದುಕೊಳ್ತಿದೆ. ಇದು ಕೇವಲ ಆರ್ಥಿಕ ಸಂಕಷ್ಟದ ಕಥೆಯಲ್ಲ, ಇದು ಒಂದು ರಾಷ್ಟ್ರ ನಿಧಾನವಾಗಿ ತನ್ನ ಭವಿಷ್ಯವನ್ನ ಕಳೆದುಕೊಳ್ತಿರುವ ಕತೆ. ಕೈಯಲ್ಲಿ ಪದವಿ, ತಲೆಯಲ್ಲಿ ಜ್ಞಾನ, ಹೃದಯದಲ್ಲಿ ಕನಸುಗಳಿದ್ದ ಯುವಕರು ಇಂದು ಪಾಕಿಸ್ತಾನದಲ್ಲಿ ಉಳಿಯುವುದಕ್ಕಿಂತ ದೇಶ ತೊರೆಯುವುದನ್ನೇ ಸುರಕ್ಷಿತ ಆಯ್ಕೆ ಎಂದು ನೋಡ್ತಿದ್ದಾರೆ. ವೈದ್ಯರು ಆಸ್ಪತ್ರೆಗಳನ್ನ ಬಿಟ್ಟು ಹೊರಟಿದ್ದಾರೆ, ಇಂಜಿನಿಯರ್ಗಳು ಯೋಜನೆಗಳನ್ನ ಬಿಟ್ಟು ಓಡ್ತಿದ್ದಾರೆ, ತಂತ್ರಜ್ಞಾನ ತಜ್ಞರು ದೇಶವನ್ನೇ ಡಿಸ್ಕನೆಕ್ಟ್ ಮಾಡ್ತಿದ್ದಾರೆ. ಈ ದೃಶ್ಯಗಳು ಪಾಕಿಸ್ತಾನ ಯಾವ ದಿಕ್ಕಿಗೆ ಸಾಗ್ತಿದೆ ಎಂಬುದಕ್ಕೆ ಸ್ಪಷ್ಟ ಎಚ್ಚರಿಕೆಯಾಗಿದೆ. ಪಾಕಿಸ್ತಾನ ಇತಿಹಾಸದಲ್ಲೇ ಅತ್ಯಂತ ಗಂಭೀರ ಆರ್ಥಿಕ ಹಾಗೂ ರಾಜಕೀಯ ಸಂಕಷ್ಟವನ್ನ ಎದುರಿಸ್ತಿದೆ. ದಿವಾಳಿತನದ ಅಂಚಿನಲ್ಲಿರುವ ಆರ್ಥಿಕತೆ, ಆಕಾಶಕ್ಕೇರಿರುವ ಹಣದುಬ್ಬರ, ಕುಸಿದ ರೂಪಾಯಿ ಮೌಲ್ಯ ಮತ್ತು ದಿನೇ ದಿನೇ ಹದಗೆಡುತ್ತಿರುವ ಜನಜೀವನ, ಇವೆಲ್ಲವೂ ಪಾಕಿಸ್ತಾನವನ್ನು ಒಂದು ವಿಫಲ ರಾಷ್ಟ್ರದತ್ತ ತಳ್ತಿವೆ. ಈ ಅರಾಜಕತೆಯ ನಡುವೆ ದೇಶದ ಮೇಲೆ ಭರವಸೆ ಕಳೆದುಕೊಂಡವರು ಮೊದಲು ಹೊರಟವರು ಸಾಮಾನ್ಯ ನಾಗರಿಕರಲ್ಲ, ಬದಲಾಗಿ ದೇಶವನ್ನು ಕಟ್ಟಬೇಕಾದ ವೈದ್ಯರು, ಇಂಜಿನಿಯರ್ಗಳು, ಅಕೌಂಟೆಂಟ್ಗಳು ಮತ್ತು ತಂತ್ರಜ್ಞಾನ ತಜ್ಞರು.
ಇದು ಪಾಕಿಸ್ತಾನದ ಅತಿದೊಡ್ಡ ದುರಂತ. ಕಳೆದ 24 ತಿಂಗಳಲ್ಲಿ ಮಾತ್ರವೇ ಪಾಕಿಸ್ತಾನವು 5,000ಕ್ಕೂ ಹೆಚ್ಚು ತಜ್ಞ ವೈದ್ಯರು, 11,000ಕ್ಕೂ ಹೆಚ್ಚು ಇಂಜಿನಿಯರ್ಗಳು ಮತ್ತು 13,000ಕ್ಕೂ ಹೆಚ್ಚು ಚಾರ್ಟೆಡ್ ಅಕೌಂಟೆಂಟ್ಗಳನ್ನ ಕಳೆದುಕೊಂಡಿದೆ. ಸರ್ಕಾರಿ ಅಂಕಿ ಅಂಶಗಳೇ ಈ ಸತ್ಯವನ್ನು ಒಪ್ಪಿಕೊಂಡಿವೆ. Bureau of Immigration and Overseas Employment ಬಿಡುಗಡೆ ಮಾಡಿರುವ ವರದಿ ಪ್ರಕಾರ 2024ರಲ್ಲಿ 7.72 ಲಕ್ಷ ಪಾಕಿಸ್ತಾನಿಗಳು ವಿದೇಶಿ ಉದ್ಯೋಗಕ್ಕಾಗಿ ನೋಂದಾಯಿಸಿಕೊಂಡಿದ್ದಾರೆ. 2025ರಲ್ಲಿ ನವೆಂಬರ್ ವೇಳೆಗೆ ಈ ಸಂಖ್ಯೆ 6.87 ಲಕ್ಷ ದಾಟಿದೆ. ಇದು ಕೇವಲ ವಲಸೆಯಲ್ಲ, ಇದು ರಾಷ್ಟ್ರದಿಂದ ನಡೆಯುತ್ತಿರುವ ನಿರಂತರ ಪಲಾಯನ. ಈ ವಲಸೆಯ ಸ್ವರೂಪವೇ ಪಾಕಿಸ್ತಾನಕ್ಕೆ ಅಪಾಯದ ಗಂಟೆಯಾಗಿದೆ. ಇನ್ನು ಮುಂದೆ ಇದು ಗಲ್ಫ್ಗೆ ಹೋಗುವ ಕಾರ್ಮಿಕರ ಕಥೆಯಲ್ಲ. ದೇಶದ ಭವಿಷ್ಯವಿಲ್ಲ, ಸ್ಥಿರತೆಯಂತೂ ಮೊದಲೇ ಇಲ್ಲ, ಗೌರವಯುತ ಬದುಕು ಸಾಧ್ಯವಿಲ್ಲ ಎಂದು ನಂಬಿದ ಅತ್ಯಂತ ನುರಿತ ವೃತ್ತಿಪರ ವರ್ಗವೇ ಈಗ ಪಾಕಿಸ್ತಾನವನ್ನ ತೊರೆಯುತ್ತಿದೆ. ಆರೋಗ್ಯ, ತಂತ್ರಜ್ಞಾನ, ಹಣಕಾಸು ಮತ್ತು ಸಂಶೋಧನಾ ಕ್ಷೇತ್ರಗಳು ಸಂಪೂರ್ಣವಾಗಿ ಖಾಲಿಯಾಗ್ತಿವೆ. ಒಂದು ದೇಶ ತನ್ನ ಮೆದುಳನ್ನ ಕಳೆದುಕೊಳ್ತಿದ್ರೆ ಅದು ನಿಧಾನವಾಗಿ ಸಾಯುತ್ತಿರುವ ರಾಷ್ಟ್ರ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಈ ಪ್ರತಿಭಾ ಪಲಾಯನದಿಂದ ಅತಿ ಹೆಚ್ಚು ಹೊಡೆತ ತಿಂದಿರುವ ಕ್ಷೇತ್ರವೇ ಆರೋಗ್ಯ ವ್ಯವಸ್ಥೆ. 2011ರಿಂದ 2024ರ ಅವಧಿಯಲ್ಲಿ ಪಾಕಿಸ್ತಾನದಿಂದ ನರ್ಸ್ಗಳ ವಲಸೆ 2144%ರಷ್ಟು ಏರಿಕೆಯಾಗಿದೆ. ಸಾವಿರಾರು ವೈದ್ಯರು ದೇಶ ಬಿಟ್ಟಿರುವುದರಿಂದ ಆಸ್ಪತ್ರೆಗಳಲ್ಲಿ ತಜ್ಞರ ಕೊರತೆ ತೀವ್ರವಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಚಿಕಿತ್ಸೆ ಇಲ್ಲದೆ ಸಾಯುವ ಸ್ಥಿತಿ ನಿರ್ಮಾಣವಾಗಿದೆ. ಇದು ಬಡ ರಾಷ್ಟ್ರದ ಲಕ್ಷಣ ಮಾತ್ರವಲ್ಲ, ವಿಫಲ ಆಡಳಿತದ ಸ್ಪಷ್ಟ ಸಾಕ್ಷಿ. ಇದಕ್ಕೆ ಮತ್ತೊಂದು ದೊಡ್ಡ ಕಾರಣ ಪಾಕಿಸ್ತಾನದಲ್ಲಿ ಪದೇ ಪದೇ ನಡೆಯುತ್ತಿರುವ ಇಂಟರ್ನೆಟ್ ಸ್ಥಗಿತ, ರಾಜಕೀಯ ಅಸ್ಥಿರತೆ, ಪ್ರತಿಭಟನೆಗಳ ಭಯ ಮತ್ತು ಸೇನಾ ನಿಯಂತ್ರಣದ ಹೆಸರಿನಲ್ಲಿ ಸರ್ಕಾರ ಇಂಟರ್ನೆಟ್ ಅನ್ನ ಆಯುಧವಾಗಿ ಬಳಸುತ್ತಿದೆ. ಇದರ ಪರಿಣಾಮವಾಗಿ ದೇಶಕ್ಕೆ ಅಂದಾಜು $1.62 ಬಿಲಿಯನ್ ಅಂದ್ರೆ ಸುಮಾರು 13,500 ಕೋಟಿ ರೂಪಾಯಿ ನಷ್ಟವಾಗಿದೆ. 23.7 ಲಕ್ಷಕ್ಕೂ ಹೆಚ್ಚು ಫ್ರೀಲಾನ್ಸ್ ಉದ್ಯೋಗಿಗಳು ನೇರವಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಜಾಗತಿಕ ಕಂಪನಿಗಳು ಮತ್ತು ಗ್ರಾಹಕರು ಪಾಕಿಸ್ತಾನಿ ಟೆಕ್ ವರ್ಕರ್ಗಳ ಮೇಲಿನ ನಂಬಿಕೆಯನ್ನ ಸಂಪೂರ್ಣವಾಗಿ ಕಳೆದುಕೊಳ್ತಿದ್ದಾರೆ. ಈ ಗಂಭೀರ ಪರಿಸ್ಥಿತಿಯ ನಡುವೆಯೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ನೀಡಿದ ಹೇಳಿಕೆ ದೇಶದೊಳಗೆ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ವೃತ್ತಿಪರರು ದೇಶ ತೊರೆಯುವುದನ್ನ ಅವರು ಬ್ರೈನ್ ಡ್ರೈನ್ ಅಲ್ಲ, ಬ್ರೈನ್ ಗೇನ್ ಎಂದು ಸಮರ್ಥಿಸಿಕೊಂಡಿದ್ರು. ವಿದೇಶಕ್ಕೆ ಹೋಗಿ ಹಣ ಕಳಿಸುವುದೇ ದೇಶಕ್ಕೆ ಲಾಭ ಎಂದಿದ್ರು. ಆದ್ರೆ ಜನರು ಈಗ ಪ್ರಶ್ನಿಸುತ್ತಿದ್ದಾರೆ, ಉದ್ಯೋಗವಿಲ್ಲ, ಭದ್ರತೆ ಇಲ್ಲ, ಇಂಟರ್ನೆಟ್ ಇಲ್ಲ, ಸಂಶೋಧನೆಗೆ ಅವಕಾಶವಿಲ್ಲದ ದೇಶಕ್ಕೆ ಹಣ ಕಳಿಸಿದ್ರೆ ಮಾತ್ರ ಅದು ರಾಷ್ಟ್ರ ನಿರ್ಮಾಣವಾಗುತ್ತದೆಯೇ? ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಲಾಗ್ತಿದೆ. ಪಾಕಿಸ್ತಾನದ ಮಾಜಿ ಸೆನೆಟರ್ ಮುಸ್ತಾಫಾ ನವಾಜ್ ಕೋಕರ್ ಸೇರಿದಂತೆ ಹಲವರು ಸರ್ಕಾರ ಮತ್ತು ಸೇನೆಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದು ಬ್ರೈನ್ ಗೇನ್ ಅಲ್ಲ, ರಾಷ್ಟ್ರದ ಆತ್ಮಹತ್ಯೆ ಎಂಬ ಮಾತು ಪಾಕಿಸ್ತಾನದಲ್ಲಿ ವೈರಲ್ ಆಗಿದೆ. ಜನರು ಈಗ ತೆರೆಯಾಗಿ ಹೇಳ್ತಿದ್ದಾರೆ, ಈ ದೇಶದಲ್ಲಿ ಉಳಿದ್ರೆ ಭವಿಷ್ಯವೇ ಇಲ್ಲ ಎಂದು. ಇಂದಿನ ಪಾಕಿಸ್ತಾನದಲ್ಲಿ ಸಾಮಾನ್ಯ ಜನರ ಬದುಕು ದಿನೇ ದಿನೇ ದುಸ್ತರವಾಗ್ತಿದೆ. ಆಹಾರ ಪದಾರ್ಥಗಳ ಬೆಲೆ ಕೈಗೆಟುಕದ ಮಟ್ಟಕ್ಕೆ ಏರಿವೆ. ವಿದ್ಯುತ್ ಮತ್ತು ಇಂಧನದ ಕೊರತೆಯಿಂದ ಕೈಗಾರಿಕೆಗಳು ಮುಚ್ಚುತ್ತಿವೆ. ನಿರುದ್ಯೋಗ ಯುವಕರ ಸಂಖ್ಯೆ ಲಕ್ಷಾಂತರದಲ್ಲಿ ಇದೆ. ಸರ್ಕಾರ IMF ಸಾಲದ ಮೇಲೆ ದೇಶವನ್ನ ಎಳೆದೊಯ್ತಿದ್ರೆ ಜನರು ಸಾಲದಲ್ಲೇ ಬದುಕು ಸಾಗಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ರಾಷ್ಟ್ರ ಭಾವನೆಯ ಹೆಸರಿನಲ್ಲಿ ಜನರನ್ನು ಉತ್ಸಾಹಗೊಳಿಸುತ್ತಿದ್ದ ಆಡಳಿತ ಇಂದು ಕನಿಷ್ಠ ಬದುಕಿನ ಭದ್ರತೆಯನ್ನು ನೀಡಲಾಗದ ಸ್ಥಿತಿಗೆ ತಲುಪಿದೆ. ಈ ವಾಸ್ತವವನ್ನು ನೋಡಿದಾಗ ಪ್ರತಿಭಾವಂತರಿಗೆ ಪಾಕಿಸ್ತಾನದಲ್ಲಿ ಉಳಿಯಲು ಕಾರಣವೇ ಉಳಿದಿಲ್ಲ. ಇನ್ನೊಂದು ಕಡೆ ಪಾಕಿಸ್ತಾನದ ಆಂತರಿಕ ಭದ್ರತಾ ಸ್ಥಿತಿಯು ತೀವ್ರ ಚಿಂತಾಜನಕವಾಗಿದೆ. ಬಲೂಚಿಸ್ತಾನ, ಖೈಬರ್ ಪಖ್ತೂನ್ಖ್ವಾ ಭಾಗಗಳಲ್ಲಿ ಹಿಂಸಾಚಾರ ಮುಂದುವರೆದಿದೆ. ಉಗ್ರ ಸಂಘಟನೆಗಳು ಮತ್ತೆ ತಲೆ ಎತ್ತುತ್ತಿವೆ ಮತ್ತು ಸೇನೆ ರಾಜಕೀಯದಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡ್ತಿದೆ. ಜನತಂತ್ರ ದುರ್ಬಲವಾಗುತ್ತಿರುವ ದೇಶದಲ್ಲಿ ಸ್ಥಿರ ನೀತಿ, ದೀರ್ಘಕಾಲಿಕ ಅಭಿವೃದ್ಧಿ ಸಾಧ್ಯವಿಲ್ಲ. ಈ ಅಸ್ಥಿರತೆ ಮತ್ತು ಭಯದ ವಾತಾವರಣವೇ ಪಾಕಿಸ್ತಾನದ ಯುವ ವೃತ್ತಿಪರರನ್ನು ಇಲ್ಲಿ ಭವಿಷ್ಯ ಇಲ್ಲ ಎನ್ನುವ ತೀರ್ಮಾನಕ್ಕೆ ತಳ್ಳುತ್ತಿದೆ. ಇದು ದೇಶಕ್ಕೆ ಬರುವ ಹೊರಗಿನ ಅಪಾಯಕ್ಕಿಂತಲೂ ಒಳಗಿನಿಂದಲೇ ನಡೆಯುತ್ತಿರುವ ನಿಧಾನವಾದ ಕುಸಿತದ ಸ್ಪಷ್ಟ ಸೂಚನೆ. ಪ್ರತಿಭಾ ಪಲಾಯನವನ್ನ ತಡೆಯಲು Shehbaz Sharif ಸರ್ಕಾರ ಈಗ ಏರ್ಪೋರ್ಟ್ಗಳಲ್ಲಿ ಕಟ್ಟುನಿಟ್ಟಿನ ತಪಾಸಣೆ ಆರಂಭಿಸಿದೆ. 2025ರಲ್ಲಿ ಮಾತ್ರವೇ 66,154 ಪ್ರಯಾಣಿಕರನ್ನ ವಿಮಾನ ನಿಲ್ದಾಣಗಳಲ್ಲೇ ತಡೆದು ವಾಪಸ್ ಕಳುಹಿಸಲಾಗಿದೆ. ಸರ್ಕಾರ ದಾಖಲೆಗಳಿಲ್ಲದವರನ್ನ ತಡೆಯುತ್ತಿದ್ದೇವೆ ಎನ್ನುತ್ತಿದೆ. ಆದರೆ ವಾಸ್ತವದಲ್ಲಿ ಅನೇಕ ನುರಿತ ವೃತ್ತಿಪರರನ್ನು ದೇಶ ಬಿಟ್ಟು ಹೋಗದಂತೆ ತಡೆಯಲಾಗುತ್ತಿದೆ ಎಂಬ ಆರೋಪಗಳು ಕೇಳಿ ಬರ್ತಿವೆ. ಜನರನ್ನು ಬಲವಂತವಾಗಿ ಹಿಡಿದುಕೊಂಡು ರಾಷ್ಟ್ರ ಕಟ್ಟಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಆಡಳಿತ ಮರೆತಂತಿದೆ. ಇಂದು ಪಾಕಿಸ್ತಾನ ಒಂದು ದುರಂತದ ದಾರಿಯಲ್ಲಿ ಸಾಗ್ತಿದೆ.
ಆರ್ಥಿಕವಾಗಿ ದರಿದ್ರ, ರಾಜಕೀಯವಾಗಿ ಅಸ್ಥಿರ, ಆಡಳಿತದಲ್ಲಿ ಅಸಮರ್ಥ ಮತ್ತು ಸಮಾಜದಲ್ಲಿ ಭಯ ಭೀತಿ ರಾಷ್ಟ್ರವಾಗಿ ಅದು ರೂಪುಗೊಳ್ತಿದೆ. ಭಾರತದಂತಹ ನೆರೆ ರಾಷ್ಟ್ರಕ್ಕೆ ಶತ್ರುತನ ತೋರಿಸುವ ಪಾಕಿಸ್ತಾನ ತನ್ನ ಒಳಗಿನ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಲು ಸಂಪೂರ್ಣವಾಗಿ ವಿಫಲವಾಗಿದೆ. ಗನ್, ಉಗ್ರತನ ಮತ್ತು ಸೇನಾ ಪ್ರಭುತ್ವದ ಮೇಲೆ ನಿಂತ ದೇಶವು ಜನರ ಬದುಕನ್ನು ಕಟ್ಟಲಾರದು ಎಂಬುದು ಮತ್ತೆ ಮತ್ತೆ ಸಾಬೀತಾಗಿದೆ. ಈ ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ಪಾಕಿಸ್ತಾನವು ಮುಂದಿನ ವರ್ಷಗಳಲ್ಲಿ ಇನ್ನೂ ಬಡ, ಇನ್ನೂ ಅವ್ಯವಸ್ಥಿತ ಮತ್ತು ಇನ್ನೂ ಅಸ್ಥಿರ ರಾಷ್ಟ್ರವಾಗಲಿದೆ. ಪ್ರತಿಭೆ ಇಲ್ಲದೆ ಆರ್ಥಿಕತೆ ಕುಸಿಯುತ್ತಿದೆ. ಆರ್ಥಿಕತೆ ಕುಸಿದ್ರೆ ರಾಷ್ಟ್ರದ ಅಸ್ತಿತ್ವವೇ ಪ್ರಶ್ನೆಗೆ ಒಳಗಾಗುತ್ತದೆ. ಇಂದು ನಡೆಯುತ್ತಿರುವುದು ಕೇವಲ ವಲಸೆಯಲ್ಲ, ಇದು ಪಾಕಿಸ್ತಾನದ ಭವಿಷ್ಯವೇ ದೇಶವನ್ನು ತೊರೆದು ಹೋಗುತ್ತಿರುವ ಕತೆ. ಇಷ್ಟೇ ಅಲ್ಲದೆ ಈ ಹಿಂದೆ ಯುರೋಪ್ಗೆ ಅನಿಯಮಿತ ಪ್ರವೇಶಕ್ಕೆ ಪ್ರಯತ್ನಿಸುವ ವಲಸಿಗರು ಬರುವ ಟಾಪ್ 10 ದೇಶಗಳಲ್ಲಿ ಪಾಕಿಸ್ತಾನವು ಸ್ಥಾನ ಪಡೆಯದಿದ್ರೂ ಅದರ ಸಾವಿರಾರು ಪ್ರಜೆಗಳು ಪ್ರತಿ ವರ್ಷ ಕಂಠವನ್ನು ತಲುಪಲು ತಮ್ಮ ಪ್ರಾಣವನ್ನ ಪಣಕ್ಕಿಡ್ತಿದ್ದಾರೆ. 4.5 ಮಿಲಿಯನ್ ಪಾಕಿಸ್ತಾನಿಗಳು ಕೆಲಸದಿಂದ ಹೊರಗುಳಿದಿದ್ದಾರೆ ಮತ್ತು 15ರಿಂದ 24 ವರ್ಷ ವಯಸ್ಸಿನ ಯುವಕರು 11.1% ನಿರುದ್ಯೋಗ ದರವನ್ನ ಎದುರಿಸುತ್ತಿದ್ದಾರೆ. ಉದ್ಯೋಗ ಅವಕಾಶಗಳು ಕುಗ್ತಿದ್ದಂತೆ ವಿದೇಶದಲ್ಲಿ ಬೆಳೆಯುತ್ತಿರುವ ಅಪಾಯಗಳು ಮತ್ತು ಅನಿಶ್ಚಿತತೆಗಳ ಹೊರತಾಗಿಯೂ ವಲಸೆಯನ್ನ ತಮ್ಮ ಏಕೈಕ ಪಾರು ಎಂದು ಹಲವರು ನೋಡ್ತಿದ್ದಾರೆ. ಇಂದು ಪಾಕಿಸ್ತಾನ ಎದುರಿಸುತ್ತಿರುವ ಸಂಕಷ್ಟ ಕೇವಲ ತಾತ್ಕಾಲಿಕ ಆರ್ಥಿಕ ಕುಸಿತವಲ್ಲ, ಇದು ದಶಕಗಳ ತಪ್ಪು ನಿರ್ಧಾರಗಳು, ಸೇನಾ ಪ್ರಭುತ್ವ, ಅತಿವಾದ ಮತ್ತು ದುರ್ಬಲ ಆಡಳಿತದ ಫಲಿತಾಂಶ. ಒಂದು ರಾಷ್ಟ್ರ ತನ್ನ ಪ್ರತಿಭೆಯನ್ನ ಉಳಿಸಿಕೊಳ್ಳಲು ವಿಫಲವಾದಾಗ ಅದು ಕೇವಲ ಜನರನ್ನ ಕಳೆದುಕೊಳ್ಳುವುದಿಲ್ಲ, ತನ್ನ ಭವಿಷ್ಯ, ತನ್ನ ಶಕ್ತಿ ಮತ್ತು ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತದೆ. ಆಸ್ಪತ್ರೆಗಳಲ್ಲಿ ವೈದ್ಯರಿಲ್ಲ, ಕೈಗಾರಿಕೆಗಳಲ್ಲಿ ಇಂಜಿನಿಯರ್ಗಳಿಲ್ಲ, ತಂತ್ರಜ್ಞಾನದಲ್ಲಿ ನವೀನತೆ ಇಲ್ಲದ ದೇಶ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಡ, ಇನ್ನಷ್ಟು ಅಸ್ಥಿರ ರಾಷ್ಟ್ರವಾಗುವುದರಲ್ಲಿ ಸಂಶಯವೇ ಇಲ್ಲ. ಇದೀಗ ಪ್ರಶ್ನೆ ಸ್ಪಷ್ಟವಾಗಿದೆ: ಗನ್, ಭೀತಿ ಮತ್ತು ಪ್ರಚಾರದ ಮೇಲೆ ನಿಂತ ರಾಷ್ಟ್ರ ಉಳಿಯಬಹುದೇ, ಅಥವಾ ಜ್ಞಾನ, ಸ್ಥಿರತೆ ಮತ್ತು ಅವಕಾಶಗಳ ಮೇಲೆ ನಿಂತ ರಾಷ್ಟ್ರವೇ ಭವಿಷ್ಯ ಕಟ್ಟಿಕೊಳ್ಳಬಹುದೇ? ಪಾಕಿಸ್ತಾನ ಇಂದು ತನ್ನೊಳಗಿನ ಯುದ್ಧದಲ್ಲಿ ಸೋಲುತ್ತಿದೆ. ಈ ಸ್ಥಿತಿ ಮುಂದುವರೆದ್ರೆ ನಾಳೆ ಪಾಕಿಸ್ತಾನ ಜಾಗತಿಕ ವೇದಿಕೆಯಲ್ಲಿ ಕೇವಲ ಸಂಕಷ್ಟಗಳ ಉದಾಹರಣೆಯಾಗಿ ಉಳಿಯುವ ಅಪಾಯವಿದೆ. ಇಂದು ಹೊರಟಿರುವ ಪ್ರತಿಭೆಗಳ ಜೊತೆಗೂಡಿ ಪಾಕಿಸ್ತಾನದ ಭವಿಷ್ಯವು ದೇಶವನ್ನು ತೊರೆದು ಹೋಗುತ್ತಿದೆ. ಇದೇ ಈ ಕಥೆಯ ಕಠಿಣ, ಆದ್ರೆ ತಪ್ಪಿಸಿಕೊಳ್ಳಲಾಗದ ಸತ್ಯ.
ಒಂದು ದೇಶದ ಭವಿಷ್ಯವನ್ನು ಅಳೆಯೋದು ಅದರ ಅಣ್ವಸ್ತ್ರಗಳಿಂದಲ್ಲ ಅಥವಾ ಅದರ ಶತ್ರುತ್ವದ ಭಾಷಣಗಳಿಂದಲ್ಲ, ಆ ದೇಶ ತನ್ನ ಯುವ ಪ್ರತಿಭೆಯನ್ನ ಎಷ್ಟು ಉಳಿಸಿಕೊಳ್ಳುತ್ತದೆ ಅನ್ನೋದ್ರಿಂದ. ಇಂದು ಪಾಕಿಸ್ತಾನ ಎದುರಿಸುತ್ತಿರುವ ಸಂಕಷ್ಟ ಕೇವಲ ಹಣದ ಕೊರತೆಯಲ್ಲ, ಅದು ತನ್ನ ಮೆದುಳನ್ನೇ, ತನ್ನ ಶಕ್ತಿಯನ್ನೇ, ತನ್ನ ನಾಳೆಯನ್ನೇ ಕಳೆದುಕೊಳ್ಳುತ್ತಿರುವ ಸಂಕಷ್ಟ. ಗನ್, ಭೀತಿ ಮತ್ತು ಪ್ರಚಾರದ ಮೇಲೆ ನಿಂತ ರಾಷ್ಟ್ರ ಎಷ್ಟು ದಿನ ಉಳಿಯಬಲ್ಲದು ಅನ್ನೋ ಪ್ರಶ್ನೆ ಈಗ ಜಗತ್ತಿನ ಮುಂದಿದೆ. ಪ್ರತಿಭೆಗಳು ಹೊರಟರೆ ಭವಿಷ್ಯವು ಹೊರಟು ಹೋಗುತ್ತದೆ. ಪಾಕಿಸ್ತಾನದಲ್ಲಿ ಇಂದು ಅದೇ ನಡೀತಾ ಇದೆ. ಈ ಕತೆ ಇಲ್ಲಿಗೆ ಮುಗಿದರೂ ಆ ದೇಶದ ಸಂಕಷ್ಟ ಇನ್ನೂ ಕೂಡ ಮುಂದುವರಿಯುತ್ತಲೇ ಇದೆ. ಇದು ಎಚ್ಚರಿಕೆಯ ಗಂಟೆಯೋ ಅಥವಾ ಕುಸಿತದ ಕೊನೆಯ ಹಂತವೋ, ಉತ್ತರವನ್ನ ಕಾಲವೇ ಹೇಳಬೇಕಿದೆ. Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Shri Sai Gold Palace, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ. Nandana Palace, legendary Andhra restaurant chain. KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ. KSDL Mysuru sandal, 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.